ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ SS ಅಕಾಡೆಮಿಗೆ ಸ್ವಾಗತ. ಇದನ್ನು ನಾವು ಜನವರಿ ತಿಂಗಳಿನ 2025ರ ಪ್ರಚಲಿತ ಘಟನೆಯನ್ನು ಕ್ಲಾಸನ್ನ ನೋಡ್ತಾ ಇದ್ದೀವಿ. ಇದು ಕರೆಂಟ್ ಅಫೇರ್ಸ್, ಇದು ಪಾರ್ಟ್ 1, ಜನವರಿ ತಿಂಗಳಿನ ಕರೆಂಟ್ ಅಫೇರ್ಸ್ನ ಪಾರ್ಟ್ 1. ಈಗಾಗಲೇ ಡಿಸೆಂಬರ್ ತಿಂಗಳನ್ನು ಮಾಡಿದ್ದೀವಿ, ಅದು ವಿಡಿಯೋ ಇದೆ, ನೀವು ನೋಡಿಲ್ಲ ಅಂದರೆ ಆದಷ್ಟು ಬೇಗನೆ ನೋಡ್ಕೊಂಬನ್ನಿ. ಆತ್ಮೀಯ ವಿದ್ಯಾರ್ಥಿಗಳು, ಈ PDF ನಿಮ್ಗೆ SS Academy Telegram channel ಸಿಗ್ತೈತೆ. ಈ PDF ನಿಮ್ಗೆ ಬೇಕಂದ್ರೆ ಈ PDF ನಿಮ್ಗೆ SS Academy ಲಭ್ಯ ಬರ್ತೈತಿ. ಈ PDFನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಸಹ ನೀವು ಅಧ್ಯಯನವನ್ನು ಮಾಡ್ಬೋದು. ಮೊದಲನೇ ಪ್ರಾರಂಭ ಮೊದಲನೇ ಪ್ರಶ್ನೆ ಏನಿದೆ, ಪ್ರವಾಸಿ ಭಾರತೀಯ ದಿನವನ್ನು ಎಂದು ಆಚರಿಸುತ್ತೇವೆ ಅಂತ ಪ್ರಶ್ನೆಯನ್ನು ಕೇಳಿದ. ಏನು? ಪ್ರವಾಸಿ ಭಾರತೀಯ ದಿನವನ್ನು ಎಂದು ಆಚರಿಸುತ್ತೇವೆ. ಇದಕ್ಕೆ ಸರಿಯಾದ ಉತ್ತರ ಜನವರಿ 9. ಆಯ್ಕೆ ಸಿ is right answer. ಈ ಕರೆಂಟ್ ಅಫೇರ್ಸನ್ನು MCQ ರೂಪದಲ್ಲಿ ನಾವು ತೆಗೆದುಕೊಂಡು ಬಂದೀವಿ, ಬಹು ಆಯ್ಕೆಯ ಪ್ರಶ್ನೆಗಳ ರೂಪದಲ್ಲಿ. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಕೇಳಬಹುದಲ್ಲ ಅದೇ ರೀತಿಯಾದಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ಬಹು ಆಯ್ಕೆ ರೀತಿಯಲ್ಲಿ ಪ್ರಚಲಿತ ಘಟನೆ ಅಂತ ತೆಗೆದುಕೊಂಡು ಬಂದಿದ್ದೀವಿ. ಏನು ಕೇಳಿದ ಪ್ರಶ್ನೆಯನ್ನು? ಪ್ರವಾಸಿ ಭಾರತೀಯ ದಿನವನ್ನು ಎಂದು ಆಚರಿಸುತ್ತೇವೆ. ಆಯ್ಕೆಗಳು ಎ ಜನವರಿ 2, ಬಿ ಜನವರಿ 3, ಸಿ ಜನವರಿ 9, ಡಿ ಜನವರಿ 14. Answer is right is ಜನವರಿ 9 ನಾವು ಪ್ರವಾಸಿ ಭಾರತೀಯ ದಿನ ಅಂತೇಳಿ ಆಚರಿಸ್ತೀವಿ. ಯಾಕೆ ಆಚರಿಸ್ತೀವಿ ಅಂತೇಳಿ ಸ್ವಲ್ಪ ವಿವರಣೆ ನೋಡಿದಾಗ, ಇತ್ತೀಚೆಗೆ ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ನೋಡಿದಾಗ ಎಂದು ಆಚರಿಸ್ತೀವಿ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ, ನಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ಶ್ರೀ ನರೇಂದ್ರ ಮೋದಿಯವರು ಒಡಿಸ್ಸಾ ರಾಜ್ಯದ ಭುವನೇಶ್ವರದಲ್ಲಿ 18ನೇ ಪ್ರವಾಸಿ ಭಾರತೀಯ ದಿವಸ ಸಮಾವೇಶವನ್ನು ಉದ್ಘಾಟಿಸಿದರು. ಇದು ಎಷ್ಟನೇದಂದರೆ 18ನೇ ಪ್ರವಾಸಿ ಭಾರತೀಯ ಸಮಾವೇಶ. ಎಲ್ಲಿ ನಡೀತಪ್ಪ ಅಂದ್ರೆ ಒಡಿಸ್ಸಾ ರಾಜ್ಯದ ರಾಜಧಾನಿಯಾದಂಥ ಭುವನೇಶ್ವರದಲ್ಲಿ. ಎಷ್ಟನೇದು? 18ನೇದು. ಉದ್ಘಾಟನೆ ಮಾಡಿದವರು ಯಾರಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ಶ್ರೀ ನರೇಂದ್ರ ಮೋದಿಯವರು ಈ ಪ್ರವಾಸಿ ಭಾರತೀಯ ದಿನವನ್ನು ಭುವನೇಶ್ವರದಲ್ಲಿ ಉದ್ಘಾಟಿಸಿದರು ಅಂತೇಳಿ ನಾವು ನೋಡ್ತೀವಿ. ಇದರ ಬಗ್ಗೆ ಸ್ವಲ್ಪ ಇತಿಹಾಸ ಇದೆ. ಇದಲ್ಲದೆ ಪ್ರವಾಸಿ ಭಾರತೀಯ ದಿವಸದ ಬಗ್ಗೆ ಯಾವ ರೀತಿ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರಬಹುದು ಅಂತೇಳಿ ನೋಡಿದಾಗ, ಈ ಪ್ರವಾಸಿ ಭಾರತೀಯ ದಿನವನ್ನು ಯಾಕೆ ಆಚರಿಸ್ತೀವಪ್ಪ ಅಂದ್ರೆ, ಭಾರತದ ರಾಷ್ಟ್ರಪಿತ ಅಂತ ಕರೆಯುವಂತಹ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಮರಳಿ ಬಂದಿದ್ದ ದಿನವನ್ನು ಎಂದು ಬರ್ತಾರಂದ್ರೆ 1915 ಜನವರಿ 9ರಂದು ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ ಆಗಿದ್ದರು. ಈ ಕಾರಣದಿಂದಾಗಿ ಪ್ರತಿ ವರ್ಷ ನಾವು ಜನವರಿ 9 ಪ್ರವಾಸಿ ಭಾರತೀಯ ದಿವಸ ಅಂತೇಳಿ ಆಚರಿಸ್ತಾ ಬಂದಿದ್ದೀವಿ. ಹಾಗಾದ್ರೆ ಎಲ್ಲಿಂದ ಯಾವ ವರ್ಷದಿಂದ ಇದನ್ನು ಆಚರಿಸಿ ಪ್ರಾರಂಭ ಬಂದೀವಿ ಅಂದ್ರೆ 2003ರಿಂದ ಪ್ರತಿ ವರ್ಷ ನಾವು ಭಾರತೀಯ ದಿವಸವನ್ನು, ಪ್ರವಾಸಿ ಭಾರತೀಯ ದಿವಸವನ್ನು 2003ರಿಂದ ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಆದರೆ 2003ರಿಂದ ಪ್ರತಿ ವರ್ಷ ನಡೀತಾ ಇತ್ತು ಇದು ಪ್ರವಾಸಿ ಭಾರತೀಯ ದಿವಸ ಅಂತೇಳಿ. ನಂತರ ಏನಾಯಿತು, 2015ರಲ್ಲಿ 2 ವರ್ಷಕ್ಕೊಮ್ಮೆ ಇದನ್ನು ಆಚರಿಸ್ತಾ ಬಂದ್ವಿ. ಇದರ ಬದಲಾವಣೆ ಮಾಡ್ತಾರೆ. 2016ರಲ್ಲಿ ಇದರ ಆಚರಣೆಯ ಸಮಯವನ್ನು ಬದಲಾವಣೆ ಮಾಡ್ತಾರೆ, ಆಚರಣೆಯ ವೇಳೆಯನ್ನು ಅವಧಿಯನ್ನು ಬದಲಾವಣೆ ಮಾಡ್ತಾರೆ. ಪ್ರತಿ ವರ್ಷಕ್ಕೊಮ್ಮೆ ಆಚರಣೆ ಮಾಡುವುದನ್ನು ಇವರು 2015ರಿಂದ 2 ವರ್ಷಕ್ಕೊಮ್ಮೆ ಪ್ರವಾಸಿ ಭಾರತೀಯ ದಿನವಂತೇಳಿ ಆಚರಿಸ್ತಾರೆ. ನೋಡೋಣ, ಇದರ ಥೀಮ್ ಏನಾಗಿತ್ತು, ಧ್ಯೇಯವಾಕ್ಯ ಏನಾಗಿತ್ತು ಅಂದ್ರೆ 2025ರ ಪ್ರವಾಸಿ ಭಾರತ ದಿನದ ಧ್ಯೇಯವಾಕ್ಯ ಏನಂತಂದ್ರೆ ವಿಕಸಿತ ಭಾರತಕ್ಕೆ ಪ್ರವಾಸಿ ಭಾರತೀಯರ ಕೊಡುಗೆ ಗೌರವವಾಗಿದೆ ಅಂತೇಳಿ ಇದರ ಧ್ಯೇಯವಾಕ್ಯ ಕೇಳ್ತಾನೆ. 2025ರ ಪ್ರವಾಸಿ ಭಾರತೀಯ ದಿನದ ಧ್ಯೇಯವಾಕ್ಯ ಏನಾಗಿತ್ತು ಅಂತೇಳಿ, ಥೀಮ್ ಏನಾಗಿತ್ತು ಅಂತ ಕೇಳಿದಾಗ ವಿಕಸಿತ ಭಾರತಕ್ಕೆ ಪ್ರವಾಸಿ ಭಾರತೀಯರ ಕೊಡುಗೆ ಗೌರವವಾಗಿದೆ ಅಂತ ಹೇಳಿದ್ರೆ ಥೀಮ್ ಆಗಿತ್ತು ಅಂತೇಳಿ. ಹಾಗಾದರೆ ಹಿಂದೆ ಎಲ್ಲಿ ನಡೆದಿತ್ತು ಅಂದರೆ 2 ವರ್ಷದಿಂದ 2023ರಲ್ಲಿ ಮಧ್ಯಪ್ರದೇಶದ ಇಂದೋರ್ನಲ್ಲಿ 17ನೇ ಪ್ರವಾಸಿ ಭಾರತೀಯ ದಿವಸ ನಡೆದಿತ್ತು. ಎಲ್ಲಿ ನಡೆದಿತ್ತು? ಮಧ್ಯಪ್ರದೇಶದ ಇಂದೋರ್ನಲ್ಲಿ. ಹಿಂದಿನದ ಸಹ ನೆನಪಿಡ್ಬೋದು ನೀವು, ಯಾಕಂದ್ರೆ ಈ 18ನೇದು ಕೇಳಿದಂದ್ರೆ ಆ 17ನೇದು ಕೇಳ್ಬೋದು, ಹಿಂದೆ ಎಲ್ಲಿ ನಡೆದಿತ್ತು ಅಂತ ಈ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು. ಯಾರು ಉದ್ಘಾಟಿಸಿದ್ರು ಅಂತ ಕೇಳ್ಬೋದು, ಯಾವ ಪ್ರದೇಶದಲ್ಲಿ ನಡೀತಂತ ಕೇಳ್ಬೋದು, ಎಷ್ಟನೇದಂತ ಕೇಳ್ಬೋದು, ಮತ್ತು ಅದರ ಯಾವ ಕಾರಣದಿಂದ ಪ್ರವಾಸಿ ಭಾರತ ದಿನವನ್ನು ಆಚರಿಸ್ತೀವಿ ಅಂತ ಸಹ ಕೇಳ್ಬೋದು. ಎಲ್ಲವನ್ನು ಈ ವಿಷಯದಲ್ಲಿ ಕವರ್ ಮಾಡ್ತೀವಿ. ಮುಂದಿನ ಪ್ರಶ್ನೆ ನೋಡೋಣ ಅಂತ. ಇದನ್ನು ಯಾವ ಸಚಿವಾಲಯ ಆಚರಿಸ್ತದೆ ಅಂದ್ರೆ ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಇದನ್ನು ಆಚರಣೆ ಮಾಡ್ತೈತೆ. ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಫಾರಿನ್ ಎಕ್ಸ್ಟರ್ನಲ್ ಮಿನಿಸ್ಟರ್ ಇದನ್ನು ನಿರ್ವಹಣೆ ಮಾಡ್ತಾರೆ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡೋಣ. ರಾಷ್ಟ್ರೀಯ ಯುವಕರ ದಿನವನ್ನು ಎಂದು ಆಚರಿಸಲಾಗುತ್ತದೆ? ನ್ಯಾಷನಲ್ ಯೂತ್ಸ್ ಡೇ ಅಂತ ಕರೀತಾರೆ ಇಂಗ್ಲೀಷ್ನ. ನ್ಯಾಷನಲ್ ಯೂತ್ಸ್ ಡೇ, ರಾಷ್ಟ್ರೀಯ ಯುವಕರ ದಿನವನ್ನು ಎಂದು ಆಚರಿಸುತ್ತೇವೆ ಪ್ರಶ್ನೆಯನ್ನು ಕೇಳಿದಾನ. ಆಯ್ಕೆಗಳು ಜನವರಿ 2, ಬಿ ಜನವರಿ 4, ಸಿ ಜನವರಿ 12, ಡಿ ಜನವರಿ 13. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಜನವರಿ 12ನ್ನು ಪ್ರತಿ ವರ್ಷ ನಾವು ನ್ಯಾಷನಲ್ ಯೂತ್ಸ್ ಡೇ, ರಾಷ್ಟ್ರೀಯ ಯುವಕರ ದಿನವಂತೇಳಿ ಆಚರಿಸ್ತೀವಿ. ರಾಷ್ಟ್ರೀಯ ಯುವಕರ ದಿನ ಯಾಕೆ ಆಚರಿಸ್ತೀವಿ ಅಂತೇಳಿ ಸ್ವಲ್ಪ ನೋಡಿದಾಗ ಇದು ನಮ್ಮ ಶ್ರೇಷ್ಠ ಸಂತರಾದಂತಹ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ರಾಷ್ಟ್ರೀಯ ಯುವಕರ ದಿನ ಅಂತೇಳಿ ಆಚರಿಸ್ತೀವಿ. ಯಾರ ಜನ್ಮ ದಿನಾಚರಣೆಯನ್ನು ರಾಷ್ಟ್ರೀಯ ಯುವಕರ ದಿನ ಆಚರಿಸ್ತಾರೆ ಅಂದ್ರೆ ಸ್ವಾಮಿ ವಿವೇಕಾನಂದ. ಶ್ರೇಷ್ಠ ಸಂತರಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂತರು ಯಾರಂದ್ರೆ ಸ್ವಾಮಿ ವಿವೇಕಾನಂದರು. ಅವರ ಜನ್ಮದಿನವನ್ನು ನಾವು ಪ್ರತಿ ವರ್ಷ ಜನವರಿ 12ನ್ನು ರಾಷ್ಟ್ರೀಯ ಯುವಕರ ದಿನ, ನ್ಯಾಷನಲ್ ಯೂತ್ಸ್ ಡೇ ಅಂತೇಳಿ ಆಚರಿಸ್ತೀವಿ. ಈ ಕೇಂದ್ರ ಸರ್ಕಾರ ಎಲ್ಲಿಂದ ಈ ಯೋಜನೆಯನ್ನು ಆಚರಣೆಯನ್ನು ಪ್ರಾರಂಭ ಮಾಡ್ತಂದ್ರೆ 1985ರಿಂದ ಪ್ರತಿ ವರ್ಷ ಜನವರಿ 12ರಂದ ರಾಷ್ಟ್ರೀಯ ಯುವಕರ ದಿನವನ್ನು ಆಚರಿಸ್ತಾ ಬಂದಿದೆ. ಹಾಗಾಗಿ ನೋಡಿದೀವಿ ನಾವು ರಾಷ್ಟ್ರೀಯ ಪ್ರವಾಸಿ ಭಾರತೀಯ ದಿವಸವನ್ನು 2003ರಿಂದ ಪ್ರಾರಂಭಿಸಿದರು. ಇದನ್ನು 1985ರಿಂದ ರಾಷ್ಟ್ರೀಯ ಯುವಕರ ದಿನವನ್ನು 1985ರಿಂದ ಪ್ರತಿ ವರ್ಷ ಇದನ್ನು ರಾಷ್ಟ್ರೀಯ ಯುವಕರ ದಿನ ಅಂತ ಆಚರಿಸ್ತಾರೆ. ಹಾಗಾದ್ರೆ ಸ್ವಲ್ಪ ಸ್ವಾಮಿ ವಿವೇಕಾನಂದರ ಬಗ್ಗೆ ನೋಡೋದಾದ್ರೆ ಸ್ವಾಮಿ ವಿವೇಕಾನಂದರು 1863 ಜನವರಿ 12ರಂದು ಜನಿಸ್ತಾರೆ. ಇವರು ಜನನದ ವರ್ಷ ಯಾವುದಂದ್ರೆ 1863 ಜನವರಿ 12. ಇವರ ಮೂಲ ಹೆಸರೇನಾಗಿತ್ತು ಅಂದ್ರೆ ನರೇಂದ್ರನಾಥ್ ದತ್. ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರನಾಥ್ ದತ್. ಇವರು ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿದ್ದರು. ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿದ್ದರು. ಸ್ವಾಮಿ ವಿವೇಕಾನಂದರು ಯಾರ ಶಿಷ್ಯರಾಗಿದ್ದರು ಅಂದ್ರೆ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿದ್ದರು. ಸ್ವಾಮಿ ವಿವೇಕಾನಂದರು ಏನು ಮಾಡ್ತಾರೆ? 1897ರಲ್ಲಿ ರಾಮಕೃಷ್ಣ ಮಿಷನನ್ನು ಸ್ಥಾಪನೆ ಮಾಡ್ತಾರೆ. ಕೇಳಿದಾನೆ ಹಲವಾರು ಬಾರಿ PC, PSI, ಹಲವಾರು ಬಾರಿ FDA ಎಕ್ಸಾಮಲ್ಲಿ ಕೇಳಿದ್ದಾನೆ. ರಾಮಕೃಷ್ಣ ಮಿಷನ್ ಸ್ಥಾಪಿಸಿದ ವರ್ಷನೂ ಕೇಳಿದ್ದಾನೆ ಅಥವಾ ಸ್ಥಾಪನೆ ಮಾಡಿದವರು ಯಾರಂತ ಕೇಳಿದ್ದಾನೆ. ಸ್ಥಾಪನೆ ಮಾಡಿದವರು ಯಾರು? ಸ್ವಾಮಿ ವಿವೇಕಾನಂದರು. ಸ್ಥಾಪನೆ ಮಾಡಿದ್ದು 1897ರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಇನ್ನೂ ಸ್ವಾಮಿ ವಿವೇಕಾನಂದರ ಮತ್ತೊಂದು ವಿಶೇಷತೆ ಏನಂದ್ರೆ ವಿಶ್ವ ಧರ್ಮಗಳ ಸಮ್ಮೇಳನ ನಡೀತೈತಿ ಇಲ್ಲಿ ಚಿಕಾಗೋದಲ್ಲಿ. ಅದು ಯಾವ ವರ್ಷದಂದ್ರೆ 1893ರಲ್ಲಿ ಚಿಕಾಗೋದಲ್ಲಿ ನಡೆದಂಥ ವಿಶ್ವ ಧರ್ಮಗಳ ಸಮ್ಮೇಳನದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಭಾಷಣವನ್ನು ಇವರು ಸ್ವಾಮಿ ವಿವೇಕಾನಂದರು ಮಾಡ್ತಾರೆ. ಇವರ ಭಾಷಣ ಅತ್ಯಂತ ಪ್ರಸಿದ್ಧಿ ಪಡೆದಂಥ ಒಂದು ಭಾಷಣ ಯಾವುದಂದ್ರೆ 1893ರಲ್ಲಿ ಭಾಷಣ ಚಿಕಾಗೋ ಭಾಷಣ. 1893ರಲ್ಲಿ ಚಿಕಾಗೋ ಭಾಷಣ ಯಾವಾಗ ನಡೀತು ಅಥವಾ ಚಿಕಾಗೋ ಸಮ್ಮೇಳನ ಯಾವಾಗ ನಡೀತದೆ ಪ್ರಶ್ನೆಯನ್ನು ಕೇಳಿದ್ದಾನೆ. ಮುಂದಿನ ಪ್ರಶ್ನೆ ನೋಡೋಂಥ ಮೂರನೇ ಪ್ರಶ್ನೆ, ವಿಶ್ವ ಹಿಂದಿ ದಿನದ 2025ರ ಧ್ಯೇಯವಾಕ್ಯ ಏನು? ವಿಶ್ವ ಹಿಂದಿ ದಿನದ 2025ರ ಧ್ಯೇಯವಾಕ್ಯ ಏನು ಅಂತೇಳಿ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು: ಹಿಂದಿ ವಿಶ್ವ ಚೌರ್ ಭಾರತೀಯ ಸಂಸ್ಕೃತಿ, ಬಿ ಹಿಂದಿಯನ್ನು ಸಾರ್ವಜನಿಕ ಅಭಿಪ್ರಾಯದ ಭಾಗವಾಗಿ ಮಾಡುವುದು, ಸಿ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ, ಡಿ ಹಿಂದಿ ಕೃತಕ ಬುದ್ಧಿಮತ್ತೆಗೆ ಸಾಂಪ್ರದಾಯಿಕ ಜ್ಞಾನ ಅಂತೇಳಿ ನೋಡೋದು. ಇದಕ್ಕೆ ಸರಿಯಾದ ಉತ್ತರ ನೋಡುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ, ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ ಅಂಥೇಳಿ ಇದರ ಧ್ಯೇಯವಾಕ್ಯ ಆಯಿತು. ವಿಶ್ವ ಹಿಂದಿ ದಿನ. ವಿಶ್ವ ಹಿಂದಿ ದಿನವನ್ನು ನಾವು ಪ್ರತಿ ವರ್ಷ ಜನವರಿ 10ರಂದು ನಾವು ಮಾಡ್ತೀವಿ, ವಿಶ್ವ ಹಿಂದಿ ದಿನವನ್ನು ಆಚರಿಸ್ತೀವಿ. ವಿಶ್ವ ಹಿಂದಿ ದಿನವನ್ನು ಜನವರಿ 10ರಂದು ಪ್ರತಿ ವರ್ಷ ಆಚರಿಸ್ತೀವಿ. ಈ ವರ್ಷದ ಥೀಮ್ ಏನಾಗಿತ್ತು, ಇದರ ಧ್ಯೇಯವಾಕ್ಯ ಏನಾಗಿತ್ತು ಅಂದ್ರೆ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ ಅಂತೇಳಿ ಇದರ ಧ್ಯೇಯವಾಕ್ಯ ಆಗಿತ್ತು. ಇದನ್ನು ಯಾವಾಗರಿಂದ ಆಚರಿಸಲು ಪ್ರಾರಂಭ ಅಂದರೆ 2006ರಿಂದ ಪ್ರತಿ ವರ್ಷ ನಾವು ಹಿಂದಿ ದಿನವನ್ನು, ವಿಶ್ವ ಹಿಂದಿ ದಿನವನ್ನು ಆಚರಿಸ್ತೀವಿ. 2006ರಿಂದ ಇದನ್ನು ಆಚರಣೆ ಮಾಡೋಕೆ ಪ್ರಾರಂಭ ಮಾಡಿದರು. 1975ರಲ್ಲಿ ಭಾರತದಲ್ಲಿ ಮೊದಲ ನಾಗ್ಪುರದಲ್ಲಿ ನಡೆದಂತಹ ವಿಶ್ವ ಹಿಂದಿ ಸಮ್ಮೇಳನವನ್ನು ಗುರುತಿಸಲಾಯಿತು. 1975ರಲ್ಲಿ ಭಾರತದ ನಾಗ್ಪುರದಲ್ಲಿ ನಡೆದ ಮೊದಲ ವಿಶ್ವ ಹಿಂದಿ ಸಮ್ಮೇಳನವನ್ನು ಗುರುತಿಸಲಾಯಿತು. ಇದನ್ನು ಯಾಕೆ ಆಚರಿಸ್ತೀವಿ ಅಂದ್ರೆ ಹಿಂದಿಯನ್ನು ಜಾಗತಿಕ ಭಾಷೆಯಾಗಿ ಪ್ರಚಾರ ಮಾಡುವುದು ಮತ್ತು ವಿಶ್ವಾದ್ಯಂತ ಅದರ ಬಳಕೆಯನ್ನು ಉತ್ತೇಜಿಸುವುದು ಇದರ ಗುರಿಯಾಗೈತಿ. ಹಿಂದಿಯನ್ನು ಜಾಗತಿಕ ಭಾಷೆಯನ್ನಾಗಿ ಮಾಡುವುದು, ಅದಕ್ಕೆ ಮನ್ನಣೆಯನ್ನು ನೀಡುವುದು, ಆ ಕಾರಣಕ್ಕಾಗಿ ಇದನ್ನು ಆಚರಿಸ್ತೀವಿ. ಇದರ ಥೀಮ್ ಏನಾಗೈತೆ ಅಂತ ಹೇಳಿ ನಿಮಗೆ.
ಏನಾಗಿತ್ತು? ರಾಷ್ಟ್ರೀಯ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ 2025ರ ಹಿಂದಿ ದಿವಸದ ಥೀಮ್ ಆಗಿತ್ತು. 2025 ಜನವರಿ 10ನ್ನು ಪ್ರತಿ ವರ್ಷ ನಾವು ವಿಶ್ವ ಹಿಂದಿ ದಿನವನ್ನು ಆಚರಿಸ್ತೇವೆ. ಹಾಗೆ ರಾಷ್ಟ್ರೀಯ ಹಿಂದಿ ದಿನವನ್ನು ಸೆಪ್ಟೆಂಬರ್ 4ರಂದು ಆಚರಿಸ್ತೇವೆ. ವಿಶ್ವ ಹಿಂದಿ ದಿನ ಜನವರಿ 10, ರಾಷ್ಟ್ರೀಯ ಹಿಂದಿ ದಿನವನ್ನು ಸೆಪ್ಟೆಂಬರ್ 14ರಂದು ಆಚರಿಸ್ತೀವಿ. ಇದನ್ನು ಯಾವಾಗ ಹಿಂದಿಯನ್ನು 1949ರಲ್ಲಿ ಭಾರತದ ಅಧಿಕೃತ ಭಾಷೆಯಾಗಿ ಇದನ್ನು ಗುರುತಿಸಲಾಯಿತು. ವಿಶ್ವ ಹಿಂದಿ ದಿನ ಜನವರಿ 10, ರಾಷ್ಟ್ರೀಯ ಹಿಂದಿ ದಿನ ಸೆಪ್ಟೆಂಬರ್ 14. ನೆನಪಿರಲಿ, ವಿಶ್ವ ಹಿಂದಿ ದಿನ ಆದರೂ ಕೇಳ್ಬೋದು, ರಾಷ್ಟ್ರೀಯ ಹಿಂದಿ ದಿನವನ್ನಾದರೂ ಕೇಳ್ಬೋದು. ಮುಂದಿನ ಪ್ರಶ್ನೆ ನೋಡೋಣ. ಯಾವ ರಾಜ್ಯ ಸರ್ಕಾರವು ಪರ್ತ್ ಯೋಜನೆ ಪೊಲೀಸ್ ಸೇನಾ ನೇಮಕಾತಿ ತರಬೇತಿ ಮತ್ತು ಹುನ್ನಾರನ್ನು ಪ್ರಾರಂಭಿಸಿದೆ ಅಂತ ಕೇಳಿದ. ಇದಕ್ಕೆ ಫುಲ್ ಫಾರ್ಮ್ ಅದು ಏನಿದು? ಇದಕ್ಕೆ ಆಯ್ಕೆಗಳು ನೋಡೋಣ ಏನಂತ. ಆಯ್ಕೆಗಳು A Uttar Pradesh, B Jharkhand, C Madhya Pradesh, D Bihar. ಈ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಮಧ್ಯಪ್ರದೇಶ ರಾಜ್ಯವು. ಮಧ್ಯಪ್ರದೇಶ ರಾಜ್ಯವು ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಪರ್ತ್ ಅಂತ ಯೋಜನೆ ಇದನ್ನೇನಾದರೂ ಪೊಲೀಸ, ಆರ್ಮಿ ಟ್ರೈನಿಂಗ ಇಲ್ಲ ತರಬೇತಿ ಮತ್ತು ಹುನ್ನಾರ ಯೋಜನೆಯನ್ನು ಇದು ಮಧ್ಯಪ್ರದೇಶ ರಾಜ್ಯವು ಜಾರಿಗೆ ತಂದಿದೆ ಅಂತೇಳಿ ನಾವು ನೋಡ್ತೀವಿ. ಏನಿದು? ಮಧ್ಯಪ್ರದೇಶ ರಾಜ್ಯವು ಸೇನೆ, ಪೊಲೀಸ್ ಮತ್ತು ಅರೆಸೇನಾ ಪಡೆಗಳಲ್ಲಿ ವೃತ್ತಿ ಜೀವನಕ್ಕಾಗಿ ಯುವಕರಿಗೆ ತರಬೇತಿ ನೀಡಲು, ಏನು ಯಾರು ಆರ್ಮಿ ಸೇರ್ಬೇಕಂತ ಮಾಡಿರ್ತಾರೆ, ಪೊಲೀಸಿಗೆ ಸೇರ್ಬೇಕಂತ ಮಾಡಿರ್ತಾರೆ, ಅರೆಸೇನಾ ಪಡೆಗಳಿಗೆ ತಮ್ಮ ವೃತ್ತಿ ಜೀವನವನ್ನು ಪಡಿಬೇಕಂತ ಮಾಡಿರ್ತಾರೆ, ಅವರಿಗೆ ತರಬೇತಿಯನ್ನು ನೀಡಲು ಈ ಯೋಜನೆಯನ್ನು ಪ್ರಾರಂಭಿಸ್ತಾರೆ. ರಾಜ್ಯ ಮಟ್ಟದ ಯೋಜನೆ ಕಾರ್ಯಕ್ರಮದಲ್ಲಿ ಯಾರು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಅಂದರೆ ಮೋಹನ್ ಯಾದವ್ ಅವರು. ಮೋಹನ್ ಯಾದವ್ ಅವರು ಈ ಯೋಜನೆಯನ್ನು ಮಧ್ಯಪ್ರದೇಶದಲ್ಲಿ ಜಾರಿಗೆ ತರ್ತಾರೆ. ಇದರ ಉದ್ದೇಶ ಏನಾಗಿತ್ತಂದ್ರೆ ಸೇನೆಗೆ, ಪೊಲೀಸರಿಗೆ ಮತ್ತು ಅರೆಸೇನಾ ಪಡೆಗಳಲ್ಲಿ ಆಯ್ಕೆಯಾಗುವಂಥ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಾಕ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಭಾರತದ ಮೊದಲ ಪೀಳಿಗೆಯ ಬೀಟಾ ಮಗು ಎಲ್ಲಿ ಜನಿಸಿತು ಅಂತ ಪ್ರಶ್ನೆ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡೋಕ್ಕಿಂತ ಮುಂಚೆ ಆಯ್ಕೆಯನ್ನು ನೋಡೋಂಥ. ಆಯ್ಕೆಗಳು A Mizoram, B Maharashtra, C Assam, D Nagaland. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಮಿಜೋರಾಂನಲ್ಲಿ ವಿಶ್ವದ ಮೊದಲ ಬೀಟಾ ಮಗು ಜನಿಸಿತು ಅಂತೇಳಿ ನಾವಿಲ್ಲಿ ನೋಡ್ತೀವಿ 2025ರಲ್ಲಿ. ಏನಿದು? ಭಾರತದ ಮೊದಲ ಪೀಳಿಗೆಯ ಬೀಟಾ ಬೇಬಿ ಮಗು ಎಲ್ಲಿ ಜನಿಸಿತಂದ್ರೆ ಫ್ರಾಂಕಿ ರೆಮ್ಥಡಿಕಾ ಜಡೆಂಗ ಜನವರಿ 1, 2025ರಂದು ಮಿಜೋರಾಂನಲ್ಲಿ ಜನಿಸ್ತಾನ. ಏನಿದು ಜನರೇಷನ್ ಬೀಟಾ ಅಂದರೆ 2025ರಿಂದ ಜನಿಸಿದ ಮಕ್ಕಳನ್ನು ಸೂಚಿಸುತ್ತದೆ. ಇದು 2025ರಿಂದ ಏನು ಮಕ್ಕಳು ಜನಿಸ್ತಾರಲ್ಲ ಅದನ್ನು ಬೀಟಾ ಬೇಬಿ ಅಂತ ಹೇಳಿ ಕರೆಸುತ್ತಾರೆ. ಜನರೇಷನ್ ಬೀಟಾ ಬೇಬಿ 2025ನ ಮೊದಲು ಹುಟ್ಟಿದೆ ಅಂದ್ರೆ ಮಿಜೋರಾಂನಲ್ಲಿ.
ಮುಂದಿನ ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ, ಯಾವ ದೇಶವು ತನ್ನ ಮೊದಲ ಹಿಂದಿ ಸರ್ಟಿಫಿಕೇಟ್ ಕೋರ್ಸನ್ನು ಮುಕ್ತ ಮತ್ತು ದೂರ ಶಿಕ್ಷಣದ ಮೂಲಕ ಭಾರತದ ಸಹಯೋಗದೊಂದಿಗೆ ಪ್ರಾರಂಭಿಸಿದೆ? ಏನು ಕೇಳಿದನ? ಯಾವ ದೇಶವು ತನ್ನ ಮೊದಲ ಹಿಂದಿ ಸರ್ಟಿಫಿಕೇಟ್ ಕೋರ್ಸನ್ನು ಮುಕ್ತ ಮತ್ತು ದೂರ ಶಿಕ್ಷಣದ ಮೂಲಕ ಭಾರತದ ಸಹಯೋಗದೊಂದಿಗೆ ಪ್ರಾರಂಭಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು A Nepal, B Bangladesh, C Sri Lanka, D Bhutan. ಇದಕ್ಕೆ ಸರಿಯಾದ ಉತ್ತರ ನೋಡುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಶ್ರೀಲಂಕಾ ದೇಶವು ಏನು ಮಾಡಿತ್ತಪ್ಪ ಅಂದ್ರೆ ಒಂದು ದೂರ ಶಿಕ್ಷಣದ ಮೂಲಕ ಹಿಂದಿ ಕೋರ್ಸನ್ನು ಇಲ್ಲಿ ಮಾಡ್ಬೋದಾಗಿದೆ. ಮುಕ್ತ ಕೋರ್ಸನ್ನು ಶ್ರೀಲಂಕಾ ದೇಶದಲ್ಲಿ ಮಾಡಬಹುದಾಗಿದೆ. ಅದನ್ನು ವಿಶ್ವವಿದ್ಯಾಲಯದಿಂದ ಜಾರಿಗೆ ತರಲಾಗಿದೆ ಅಂತ ನಾವಿಲ್ಲಿ ನೋಡ್ತೀವಿ. ಯಾಕಂದರೆ ವಿಶ್ವ ಹಿಂದಿ ದಿವಸ ಜನವರಿ 10ರಂದು ವಿಶ್ವ ಹಿಂದಿ ದಿವಸ ನಡೀತು. ಅದರ ಪ್ರಯುಕ್ತ ಕಾರ್ಯಕ್ರಮ ನಡೆದಾಗ ಈ ಯೋಜನೆಯನ್ನು ಶ್ರೀಲಂಕಾ ಮತ್ತು ಭಾರತದೊಂದಿಗೆ ಈ ಕೋರ್ಸನ್ನು ಪ್ರಾರಂಭಿಸುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಜನವರಿ 13ರಂದು ಯಾವ ಪ್ರದೇಶದಲ್ಲಿ ಪ್ರಧಾನಮಂತ್ರಿ ಸೋನ್ಮಾರ್ಗ್ ಸುರಂಗವನ್ನು ಉದ್ಘಾಟಿಸಿದರು? ಜನವರಿ 13ರಂದು ಯಾವ ಪ್ರದೇಶದಲ್ಲಿ ಪ್ರಧಾನಮಂತ್ರಿ ಸೋನ್ಮಾರ್ಗ್ ಸುರಂಗವನ್ನು ಉದ್ಘಾಟಿಸಿದರು ಅಂತ ಪ್ರಶ್ನೆ ಕೇಳಿದಾನ. A Himachal Pradesh, B Uttarakhand, C Jammu and Kashmir, D Arunachal Pradesh. ಇದಕ್ಕೆ ಸರಿಯಾದ ಉತ್ತರ ನೋಡೋಂತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ಜಮ್ಮು ಮತ್ತು ಆಯ್ಕೆ ಡಿ ಅರುಣಾಚಲ ಪ್ರದೇಶದಲ್ಲಿ ಈ ಸೋನಾರ್ಗ್ ಮಾರ್ಗವನ್ನು ಜಾರಿಗೆ ತಂದರು. ಆಯ್ಕೆ ಡಿ ಅಲ್ಲ, ಆಯ್ಕೆ ಸಿ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಸೋನ್ಮಾರ್ಗನ್ನು ಉದ್ಘಾಟಿಸಿದರು. ಸೋನ್ಮಾರ್ಗನ್ನು ಎಲ್ಲಿ ಉದ್ಘಾಟಿಸಿದರು ಅಂದ್ರೆ ಜಮ್ಮು ಆ್ಯಂಡ್ ಕಾಶ್ಮೀರ ರಾಜ್ಯದಲ್ಲಿ. ಏನಿದೆ ಸೋನ್ಮಾರ್ಗ್ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಸೋನ್ಮಾರ್ಗನ್ನು ಸುರಂಗ ಎಷ್ಟು ಕಿಲೋಮೀಟರ್ ದೂರ ಐತೆ ಅಂದ್ರೆ ಒಟ್ಟು 12 ಕಿಲೋಮೀಟರ್ ಉದ್ದ ಐತಿ. ಯೋಜನೆ ಆಗಿದ್ದು ಸುಮಾರು 2700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ನಿರ್ಮಿಸಿದ್ದಾರೆ. 12 ಕಿಲೋಮೀಟ್ರ್ ಉದ್ದದ ಯೋಜನೆ ಆಗೈತಿ. ಇದು ಎಲ್ಲಿ ಬರ್ತದಪ್ಪ ಅಂದರೆ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಬರ್ತದೆ. ನೆಕ್ಸ್ಟ್, AI ಮತ್ತು ಬಿಕನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಕೃಷಿಗಾಗಿ ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಪ್ರಾರಂಭಿಸಲು ಯಾವ ಭಾರತೀಯ ರಾಜ್ಯ ಸರ್ಕಾರವು ಗೂಗಲ್ ಕ್ಲೌಡ್ನೊಂದಿಗೆ ಪಾಲುದಾರಿಕೆಯನ್ನು ಹೊಂದಿದೆ? AI technology ಬಂದೈತಿ ಹೀಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕ ಬುದ್ಧಿತಂತ್ರ ಅಂತ ಕರಿತಾರೆ, ಬುದ್ಧಿವಂತಿಕೆ ಅಂತ ಕರೀತಾರಲ್ಲ, ಅದನ್ನು ಬಳಸಿಕೊಂಡು ಕೃಷಿ ಕ್ಷೇತ್ರದಲ್ಲಿ ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಪ್ರಾರಂಭಿಸಲು ಗೂಗಲ್ ಕ್ಲೌಡ್ನೊಂದಿಗೆ ಯಾವ ರಾಜ್ಯ ಸರ್ಕಾರವು ಒಂದು ಯೋಜನೆಯನ್ನು ಪಾಲುದಾರಿಕೆಯನ್ನು ಹೊಂದಿದೆ ಪ್ರಶ್ನೆಯನ್ನು ಕೇಳಿದ್ದಾನೆ. A Madhya Pradesh, B Uttar Pradesh, C Bihar, D Rajasthan. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಉತ್ತರ ಪ್ರದೇಶ್ ರಾಜ್ಯವು ಗೂಗಲ್ ಕ್ಲೌಡೊಂದಿಗೆ ಅಗ್ರಿಕಲ್ಚರ್ನಲ್ಲಿ ಕೃಷಿ ಕ್ಷೇತ್ರದಲ್ಲಿ ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಪ್ರಾರಂಭಿಸಲು ಒಂದು ಪಾಲುದಾರಿಕೆಯನ್ನು ಹೊಂದಿದೆ.
ಏನಿದೆ ಅಂತ ನೋಡಿದಾಗ, ಉತ್ತರ ಪ್ರದೇಶ ಸರ್ಕಾರವು ಗೂಗಲ್ ಕ್ಲೌಡ್ನೊಂದಿಗೆ ಉತ್ತರ ಪ್ರದೇಶದಲ್ಲಿ ಕೃಷಿ ಮುಕ್ತ ನೆಟ್ವರ್ಕ್ ಪ್ರಾರಂಭಿಸಲು ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಡಿಜಿಟಲ್ ಪ್ಲಾಟ್ಫಾರ್ಮ್ ರೈತರಿಗೆ ಏನು ಮಾಡ್ತೈತಿ? ಸಲಹಾ ಸೇವೆಗಳನ್ನು ನೀಡ್ತೈತಿ, ಸಾಲಗಳನ್ನು, ಯಂತ್ರೀಕರಣಗಳನ್ನು ಮತ್ತು ಮಾರುಕಟ್ಟೆ ಸಂಪರ್ಕ, ಹವಾಮಾನದ ಬಗ್ಗೆ ಮಾಹಿತಿಯನ್ನು ಈ ಪ್ಲಾಟ್ಫಾರ್ಮ್ ಒದಗಿಸಿಕೊಡ್ತೈತಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, 2025ರ ಹೆನ್ಲಿ ಪಾಸ್ಪೋರ್ಟ್ ಇಂಡೆಕ್ಸ್ನಲ್ಲಿ ಭಾರತದ ಶ್ರೇಯಾಂಕ ಎಷ್ಟು? ಅಂದರೆ ಭಾರತ ಪಾಸ್ಪೋರ್ಟ್ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ? ಯಾವುದು? Henley passport. A 85, B 80, C 90, D 95. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ 85. ಹೆನ್ಲಿ ಪಾಸ್ಪೋರ್ಟ್ನಲ್ಲಿ ಭಾರತದ ಸೂಚ್ಯಂಕ ಎಷ್ಟು ಅಂದ್ರೆ 85ನೇ ಸ್ಥಾನವನ್ನು ಪಡೆದುಕೊಂಡೈತಿ. ಏನಿದು ವರದಿ ನೋಡಿದಾಗ, 2025ರಲ್ಲಿ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಶ್ರೇಯಾಂಕ ಎಷ್ಟೈತಂದ್ರೆ 85ನೇ ಸ್ಥಾನಕ್ಕೆ ಕುಸಿದಿದೆ. ಹಿಂದೆ 2024ರಲ್ಲಿ 80ನೇ ಸ್ಥಾನದಲ್ಲಿತ್ತು, 2025ರಲ್ಲಿ 85ನೇ ಸ್ಥಾನಕ್ಕೆ ಬಂದೈತಿ. 5 ಸ್ಥಾನವನ್ನು ಇದು ಕುಸಿದೈತಿ. ಏನಿದು ಅನ್ನೋದು ನೋಡಿದಾಗ, ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಡೇಟಾವನ್ನು ಆಧರಿಸಿ ಏನು ಮಾಡ್ತೈತಿ? ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕವು ಜಾಗತಿಕ ಪಾಸ್ಪೋರ್ಟ್ ಚಲನಶೀಲತೆಯನ್ನು ಶ್ರೇಣೀಕರಿಸುತ್ತೆ. ಮೊದಲನೇ ಸ್ಥಾನ ಯಾವುದಂದ್ರೆ ಸಿಂಗಾಪುರ, ಎರಡನೇ ಸ್ಥಾನ ಅಂದ್ರೆ ಜಪಾನ್. ನಮ್ಮ ಭಾರತದ ಸ್ಥಾನ 85. ನೆನಪಿರಲಿ, ಹೋದ ವರ್ಷ 80 ಇತ್ತು, ಈ ವರ್ಷ 85 ಆಗೈತಿ. ಪ್ರಥಮ ಸ್ಥಾನ ಸಿಂಗಾಪುರ, ಎರಡನೇ ಸ್ಥಾನ ಜಪಾನ್ ದೇಶ. ಇದರಲ್ಲಿ ಪ್ರಥಮ ಸ್ಥಾನ ಆದರೂ ಕೇಳ್ಬೋದು, ಭಾರತ ಸ್ಥಾನ ಆದರೂ ಕೇಳ್ಬೋದು, ಅಥವಾ ಎರಡನೇ ಸ್ಥಾನ ಆದರೂ ಕೇಳ್ಬೋದು, ನೆನಪಿರಲಿ. ಮುಂದಿನ ಪ್ರಶ್ನೆ ನೋಡೋಣ. ಆರೋಗ್ಯ ರಕ್ಷಣೆ ಮತ್ತು ಸಮುದಾಯ ಕಲ್ಯಾಣಕ್ಕೆ ನೀಡಿದ ಕೊಡುಗೆಗಾಗಿ 2025ರ ಪ್ರವಾಸಿ ಭಾರತೀಯ ಸನ್ಮಾನ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಜನವರಿ 9ನ ಪ್ರವಾಸಿ ಭಾರತೀಯ ದಿನವನ್ನು ಆಚರಿಸ್ತಾರಲ್ಲ, ಅವಾಗ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಪ್ರವಾಸಿ ಭಾರತೀಯ ಸನ್ಮಾನ ಪ್ರಶಸ್ತಿಯನ್ನು ನೀಡ್ತಾರೆ. ಅದಕ್ಕಂದ್ರೆ ಇವ್ರೇನು ಕ್ಷೇತ್ರಕ್ಕೆ? ಆರೋಗ್ಯ ರಕ್ಷಣೆಗೆ, ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ರಕ್ಷಣಾ ಸಮುದಾಯದ ಕಲ್ಯಾಣಕ್ಕೆ ಇವರು ಕೊಡುಗೆಯನ್ನು ನೀಡಿದ್ದಾರೆ. ಯಾರು ಅಂತ ಕೇಳಿದಾಗ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ, ಡಾಕ್ಟರ್ ಸೈಯದ್ ಅನ್ವರ್ ಖುರ್ಷಿದ್ ಅವರಿಗೆ ಪ್ರವಾಸಿ ಭಾರತೀಯ ಸನ್ಮಾನ್ ಪ್ರಶಸ್ತಿ, ಪ್ರವಾಸಿ ಭಾರತೀಯ ಸನ್ಮಾನ್ ಪ್ರಶಸ್ತಿಯನ್ನು ಡಾಕ್ಟರ್ ಸೈಯದ್ ಅನ್ವರ್ ಖುರ್ಷಿದ್ ಅವರಿಗೆ 2025ರ ವಿಶ್ವ ಪ್ರವಾಸಿ ದಿನದಂದು ಈ ಪ್ರಶಸ್ತಿಯನ್ನು ನೀಡ್ತಾರೆ. ಏನು ಇವರು ಮೂಲತಃ ಎಲ್ಲಿರೋದು ನೋಡಿದಾಗ, ಸೌದಿ ಅರೇಬಿಯಾದ ಮೂಲತಃ ಪ್ರಖ್ಯಾತ ಭಾರತೀಯ ವೈದ್ಯರು. ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡ್ತಿರ್ತಾರೆ ಭಾರತೀಯ ಮೂಲದವರು, ಪ್ರಖ್ಯಾತ ವೈದ್ಯರು. ಇವರಿಗೆ 2025ರಲ್ಲಿ ಪ್ರವಾಸಿ ಭಾರತೀಯ ಸನ್ಮಾನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇವರೇನು ಮಾಡ್ತಾರೆ, ಕೋವಿಡ್ ಸಮಯದಲ್ಲಿ ಪ್ರಮುಖವಾದಂತಹ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಗಣನೀಯ ಸೇವೆಗಳನ್ನು ಇವರು ನೀಡ್ತಾ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ನಾವು ನೋಡ್ತೀವಿ. ನೆಕ್ಸ್ಟ್, ಜನವರಿ 1ರಿಂದ ಭಾರತೀಯ ಪ್ರವಾಸಿಗರಿಗೆ ಈ ವೀಸಾ ವ್ಯವಸ್ಥೆಯನ್ನು ಯಾವ ದೇಶವು ಪರಿಚಯಿಸಿದೆ ಅಂತ ಪ್ರಶ್ನೆ ಕೇಳಿದ. ಈ ವೀಸಾ ಯಾವ ದೇಶ ಪರಿಚಯಿಸಿದೆ ಜನವರಿ 1ರಿಂದ? A United Kingdom, B Canada, C Australia, D Israel. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ಇಸ್ರೇಲ್ ದೇಶ ಏನು ಮಾಡುತ್ತೆ? ಜನವರಿ 1ರಿಂದ ಈ ವೀಸಾವನ್ನು ಭಾರತೀಯ ಪ್ರವಾಸಿಗರಿಗೆ ನೀಡ್ತಾ ಬಂದೈತಿ. ಇಸ್ರೇಲ್ ಮಾಡುತ್ತೆ ಭಾರತೀಯ ನಾಗರಿಕರಿಗೆ ಈ ವೀಸಾ ವ್ಯವಸ್ಥೆಯನ್ನು ಪ್ರಾರಂಭಿಸಿದ ಪ್ರಯಾಣದ ಅಧಿಕಾರಕ್ಕಾಗಿ ಆನ್ಲೈನ್ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಈ ಯೋಜನೆ ನೀಡ್ತೈತಿ. ನೆಕ್ಸ್ಟ್ ಪ್ರಶ್ನೆ ನೋಡೋಂತ. ಅರಣ್ಯ ಅಪರಾಧಗಳನ್ನು ವರದಿ ಮಾಡಲು ಗರುಡಾಕ್ಷಿ ಆನ್ಲೈನ್ FIR ವ್ಯವಸ್ಥೆಯನ್ನು ಯಾವ ರಾಜ್ಯ ಪ್ರಾರಂಭಿಸಿದೆ? ಏನು ಅರಣ್ಯದಲ್ಲಿ ಏನು ಕ್ರೈಮ್ ಆಗ್ತಲ್ಲ, ಅದರ ಕುರಿತು ವರದಿ ಮಾಡಲು ಗರುಡಾಕ್ಷಿ ಎಂಬ ಒಂದು ಆನ್ಲೈನ್ FIR ವ್ಯವಸ್ಥೆಯನ್ನು ಜಾರಿ ಮಾಡಿದ್ದಾರೆ. ಅದು ಯಾವ ರಾಜ್ಯ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಆಯ್ಕೆಗಳು A Maharashtra, B Andhra Pradesh, C Karnataka, D Kerala. ಇದಕ್ಕೆ ಸರಿಯಾದ ಉತ್ತರ ನೋಡುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡಿತ್ತಪ್ಪ ಅಂದ್ರೆ ಈ ಗರುಡಾಕ್ಷಿ ಎಂಬ ಆನ್ಲೈನ್ ಪೋರ್ಟಲನ್ನು ಜಾರಿಗೆ ತಂದೈತಿ. ಏನು ಮಾಡಿದ್ರೆ ಉದ್ದೇಶಪ್ಪ ಅಂದ್ರೆ ಅರಣ್ಯದಲ್ಲಿ ಆಗುವಂಥ ಅಪರಾಧಗಳನ್ನು ಆನ್ಲೈನ್ ಮುಖಾಂತರ FIR ಮಾಡಲು ಈ ವ್ಯವಸ್ಥೆಯನ್ನು ಪ್ರಾರಂಭಿಸ್ತೈತಿ. ಏನು ಮಾಡೈತಪ್ಪ ಅಂದ್ರೆ ಅರಣ್ಯ ಮತ್ತು ವನ್ಯಜೀವಿಗಳ ಅಪರಾಧಗಳ ನಿರ್ವಹಣೆಯನ್ನು ಸುಧಾರಿಸಲು ಕರ್ನಾಟಕವು ಗರುಡಾಕ್ಷಿ ಆನ್ಲೈನ್ FIR ವ್ಯವಸ್ಥೆಯನ್ನು ಪರಿಚಯಿಸಿದೆ ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಇದರೊಂದಿಗೆ ವೈಲ್ಡ್ ಲೈಫ್ ಟ್ರಸ್ಟ್ ಆಫ್ ಇಂಡಿಯಾದೊಂದಿಗೆ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ವೈಲ್ಡ್ ಲೈಫ್ ಟ್ರಸ್ಟ್ ಆಫ್ ಇಂಡಿಯಾದೊಂದಿಗೆ ಈ ಗರುಡಾಕ್ಷಿ ಎಂಬ ತಂತ್ರಜ್ಞಾನ FIR ತಂತ್ರಜ್ಞಾನ ಅಂಶವನ್ನು ಬಳಸಿದ್ದಾರೆ. ಈ ರೀತಿಯಾದಂಥ ಇವೆಲ್ಲ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂಥ ಪಾರ್ಟ್ 1 ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥ ಜನವರಿ ತಿಂಗಳಲ್ಲಿ ಅತ್ಯಂತ ಬಹುಮುಖ್ಯವಾದಂಥ ಪ್ರಶ್ನೆಗಳನ್ನು ಮಾತ್ರ ನಾವಿಲ್ಲಿ ತೆಗೆದುಕೊಂಡು ಬಂದೀವಿ. ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆ ಇರ್ಬೋದು, ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾನೆ ಎಲ್ಲವನ್ನು ಈ ತರಗತಿಯಲ್ಲಿ ಹೇಳ್ತೀವಿ. ಈ PDF ನಿಮಗೆ SS Academy ಲಭ್ಯ ಇರ್ತೈತಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನವನ್ನು ಮಾಡ್ಬೋದು. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಇದೇ ರೀತಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂಗೆ ಉಚಿತ ತರಗತಿಗಳು ಬರ್ತಾವೆ. ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನು ಮುಂದೆ 2025ರಲ್ಲಿ ಆಗುವಂಥ PSI ಇರ್ಬೋದು, PC ಇರ್ಬೋದು, ಈಗ ಇದು ಕೆಇಂದ ಆಗಬೇಕಾದಂತಹ ಸುಮಾರು 2600 ಪೋಸ್ಟ್ಗೇನು ಶಾರ್ಟ್ ನೋಟ್ಸ್ ಮಾಡಿದಾರಲ್ಲ, ಅದರ ಪಟ್ಟಂತ ಸಂಬಂಧಪಟ್ಟಂಥ ತರಗತಿಗಳನ್ನು SS ಅಕಾಡೆಮಿಯಿಂದ ಪ್ರತಿನಿತ್ಯ ಉಚಿತ ತರಗತಿಗಳನ್ನು ನೀಡ್ತಾ ಬರ್ತಾ ಇದ್ದೀವಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ. ನಮಸ್ತೆ.